ಸುಂದರಿ ಸುಂದರಿ.
ಸರ್ಪ್ರೈಸಿಂಗ್ ಅಂಡ್ ಶಾಕಿಂಗ್, ಇಬ್ರದ್ದು ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿತ್ತು.
ಈಸೆಯ ಬಂದಿರೋ.
ಡ್ರೋನ್ ಪ್ರತಾಪ್ ಎಲ್ಲಾ ಕಲೆನೂ ಇವ್ರ ಹತ್ರ ಇದೆ, ಕಲೆಗಾರ.
ತಬಲಾ ತಬಲಾ ತಬಲಾ.
ಗಿಲ್ಲಿ ಇಲ್ಲದ ಗಗನ ಎಲ್ಲಿ ಕಾಂತ? ನೀನು ನನ್ ಜೊತೆ ಡ್ಯಾನ್ಸ್ ಮಾಡಿದ್ರೆ ಸ್ವ್ಯಾಗ್ ಆಗಿರುತ್ತೆ, ಅವನ್ ಜೊತೆ ಡ್ಯಾನ್ಸ್ ಮಾಡಿದ್ರೆ ಲ್ಯಾಗ್ ಆಗಿರುತ್ತೆ. ಆ ಸೂರ್ಯ, ನೀನ್ ಎಕ್ಸ್ಪೈರ್ ಆಗೋಕ್ಕಿಂತ ಮುಂಚೆ ಎಲ್ರು ಇನ್ಸ್ಪೈರ್ ಆಗೋ ತರ ಏನಾದ್ರು ಮಾಡು ಮ್ಯಾನ್. ಬೋನೆಸ್, ಅವಳು ಮಾಡಲ್ ತರ ಅವಳೆ, ನೀನು ಚೈನಾ ಮಾಡ್ಲು ತರ ಇದೆಯಾ ಮ್ಯಾನ್.
ಸುಂದರಿ ಸುಂದರಿ.
ಸರ್ಪ್ರೈಸಿಂಗ್ ಅಂಡ್ ಶಾಕಿಂಗ್, ಇಬ್ರದ್ದು ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿತ್ತು.
ಈಸೆಯ ಬಂದಿರೋ.
ಡ್ರೋನ್ ಪ್ರತಾಪ್ ಎಲ್ಲಾ ಕಲೆನೂ ಇವ್ರ ಹತ್ರ ಇದೆ, ಕಲೆಗಾರ.
ತಬಲಾ ತಬಲಾ ತಬಲಾ.
ಗಿಲ್ಲಿ ಇಲ್ಲದ ಗಗನ ಎಲ್ಲಿ ಕಾಂತ? ನೀನು ನನ್ ಜೊತೆ ಡ್ಯಾನ್ಸ್ ಮಾಡಿದ್ರೆ ಸ್ವ್ಯಾಗ್ ಆಗಿರುತ್ತೆ, ಅವನ್ ಜೊತೆ ಡ್ಯಾನ್ಸ್ ಮಾಡಿದ್ರೆ ಲ್ಯಾಗ್ ಆಗಿರುತ್ತೆ. ಆ ಸೂರ್ಯ, ನೀನ್ ಎಕ್ಸ್ಪೈರ್ ಆಗೋಕ್ಕಿಂತ ಮುಂಚೆ ಎಲ್ರು ಇನ್ಸ್ಪೈರ್ ಆಗೋ ತರ ಏನಾದ್ರು ಮಾಡು ಮ್ಯಾನ್. ಬೋನೆಸ್, ಅವಳು ಮಾಡಲ್ ತರ ಅವಳೆ, ನೀನು ಚೈನಾ ಮಾಡ್ಲು ತರ ಇದೆಯಾ ಮ್ಯಾನ್.